ಧರ್ಮಸ್ಥಳ ಕ್ಷೇತ್ರದ ವಿರುದ್ಧ ಅಪಪ್ರಚಾರ ಆರೋಪಕ್ಕೆ ಸಂಬಂಧಿಸಿದಂತೆ ಸರ್ಕಾರವೇ ತನಿಖೆ ಮಾಡ್ತೀವಿ ಅಂತ ಮುಂದೆ ಹೋಗಲಿಲ್ಲ. ಕೆಲವು ಸಂಘಟನೆಗಳೆಲ್ಲ ತನಿಖೆಗೆ ಒತ್ತಾಯವನ್ನು ಮಾಡಿದ್ರು ಅಂತ ಚಾಮರಾಜನಗರದಲ್ಲಿ ಸಚಿವ ವೆಂಕಟೇಶ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸರ್ಕಾರ ಜವಾಬ್ದಾರಿಯುತವಾಗಿ ತನಿಖೆಗೆ ಮುಂದಾಗಿದೆ. SIT ಟೀಂ ವರದಿ ಕೊಟ್ಟ ಬಳಿಕ ತೀರ್ಮಾನವನ್ನ ಮಾಡ್ತೇವೆ ಎನ್ನುವುದಾಗಿ ಸಚಿವರಾಗಿರುವಂತಹ ವೆಂಕಟೇಶ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ನಾವು ಏನಾದ್ರು ಸರ್ಕಾರ ಏನಾದ್ರು ನಾವೇ ತನಿಖೆ ಮಾಡ್ತೀವಿ ಅಂತ ಹೋಗಿದ್ದೀವ? ನಾವೇ ಸರ್ಕಾರ ಏನು ಮಾಡಬೇಕು ಅಂತ ಹೋಗಿಲ್ಲ. ಏನೋ ಈಗ ಅವ್ರು ಯಾರು ನಾನು ಹೂತಾಕಿದ್ದೀನಿ ಅಂತೇಳಿ ಕೋರ್ಟ್ಗೆ ಹೋಗಿ ಅವನು ನಾನು ಇದ್ದಿದ್ದ ಕಡೆ ಹಣಗಳು ಇಷ್ಟು ಹಣ ಹೂತಾಕಿದ್ದೀನಿ ಅಂತೇನೋ ಕೋರ್ಟ್ ಮುಂದೆ ಹೇಳಿಕೆ ಕೊಟ್ಟ ಮೇಲೆ ಮ್ಯಾಜಿಸ್ಟ್ರೇಟ್ರ ಮುಂದೆ, ಇನ್ನು ಆಮೇಲೆ ಬೇರೆ ಬೇರೆ ಸಂಘ ಸಂಸ್ಥೆಗಳು ಜವಾಬ್ದಾರಿ ಜನರಲ್ರು ಇದು ತನಿಖೆ ಮಾಡಿಸಿ ಅಂತ ಹೇಳಿದ್ಮೇಲೆ ನಾವು ಮಾಡಬೇಕಲ್ಲ. ಜವಾ ಸರ್ಕಾರ ಸರ್ಕಾರ ಜವಾಬ್ದಾರಿ ಅಲ್ವಾ? ಅಲ್ಲಿ ಏನಿದೆಯೋ ಇಲ್ವೋ ಅದು ಮುಂದೆ ರಿಸಲ್ಟ್ ಬೇರೆ ವಿಚಾರ. ನಮ್ಮ ಜವಾಬ್ದಾರಿ ನಾವು ನಿರ್ವಹಿಸಿದ್ದೀವಿ ಅಷ್ಟೇ.
ಈಗ ಸ್ಟಾಪ್ ಮಾಡ್ತೀರಾ ಸರ್?
ಹಾಂ,
ಈಗ ಸ್ಟಾಪ್ ಮಾಡ್ತೀರಾ?
ಶೀಘ್ರ ಮುಗಿಬೇಕು ಅಂತ ಕೆಲವರು ಒತ್ತಡ ಹೇಳ್ತಾರೆ. ಯಾಕಂದ್ರೆ ಎಷ್ಟೇ
ಅದು ಮುಂದೆ ಮುಂದೆನೆ ಹೋಗ್ತಾ ಇದೆ.
ಅದಕ್ಕೆ ಎಸ್ ಐ ಟಿ ಅವರು ಜವಾಬ್ದಾರಿ ಅದು. ಏನೋ ಎಸ್ ಐ ಟಿ ಅವರು ಅಲ್ಲಿ ಏನು ಇಲ್ಲ ಅಂತ ಅವ್ರಿಗೆ ಏನು ಹೇಳಿಕೆ ಕೊಡೋ ಒಂದು ಈಗ ಒಂದು ನಮ್ಮ ಒಂದು ಏನು ಮಾಡಿದ್ದಾರೆ ಅಂತ ತನಿಖೆ ಮಾಡಿ ತನಿಖೆ ವರದಿ ಕೊಡೋಕ್ಕೆ ಕೇಳಿದ್ದೀವಿ. ಅವ್ರು ನೀವು ವರದಿ ಕೊಟ್ಮೇಲೆ ತೀರ್ಮಾನ ಮಾಡ್ತಾರೆ.
ಅಲ್ಲ, ಸರ್ಕಾರಕ್ಕೆಲ್ಲ ಒಂದ್ ಕಡೆ ಮುಜುಗರ ಆಗ್ತಿಲ್ವಾ ಸರ್ ಈ ಪ್ರಕರಣದಿಂದ?
ಹಾಂ, ಮುಜುಗರ ಯಾಕ್ರಿ ಆಗುತ್ತೆ?
ಈ ಮುಜುಗರ.
ಈಗ ನಾವೇನು ಮಾಡೋಕ್ಕೆ?